ನಮಸ್ತೆ, ಹೇಗಿದ್ದೀರಾ? Welcome back to my new video. ಇವತ್ತಿನ ವಿಡಿಯೋ ದೇವರು ಮತ್ತು ದೈವಸ್ಥಾನಕ್ಕೆ ಹೋಗುವಂಥದ್ದಾಗಿರ್ತದೆ. ಎರಡು ವಿಶೇಷವಾದ ದೇವಸ್ಥಾನ ಮತ್ತು ಒಂದು ದೈವಸ್ಥಾನವನ್ನು ನೋಡಬಹುದು ಇಲ್ಲಿ. ವಿಡಿಯೋ ನೋಡ್ತಾ ಇರುವ ನಿಮಗೂ ಹಾಗೂ ದೇವರ ದರ್ಶನ ಪಡೆಯಲಿಕ್ಕೆ ಹೋಗ್ತಾ ಇರುವ ನಮಗೂ ದೇವರು ಒಳ್ಳೆಯದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಹಾಗೂ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಂಟಿನ್ಯೂ ಮಾಡಿ. ಹಾಗೆಯೇ ನನ್ನ Instagram ಪೇಜನ್ನು ಫಾಲೋ ಮಾಡೋದು ಕೂಡ ಮರಿಬೇಡಿ. Hareeshma Lifestyle ಅಂತಿದೆ. ಇದರ ಲಿಂಕನ್ನು ನಾನು ಆಲ್ರೆಡಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇನೆ. ಈಗ ಫಸ್ಟ್ ನಾವು ಬೆಳಿಗ್ಗೆ 7:30ಕ್ಕೆ ಪೂಜೆಗೆ ಕರಿಂಕ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಈ ಹೆಸರು ಕೇಳುವಾಗ ನನಗೆ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ ನೆನಪಿಗೆ ಬರ್ತದೆ. ಕಷ್ಟ ಎಂದು ಬಂದಾಗ ಊರಿನವರಲ್ಲದೆ ಪರ ಊರಿನವರ ಸಮಸ್ಯೆಯನ್ನು ಈ ತಾಯಿ ನೆರವೇರಿಸಿದ್ದಾಳೆ ಎಂಬ ನಂಬಿಕೆ.
ಹಾಗೆಯೇ Shankaracharya ರು ಕೂಡ ಇಲ್ಲಿ ಬಂದವರು ಆ ತಾಯಿಗೆ ಪೂಜೆ ಮಾಡಿದ್ದಾರೆ ಅಂತ ಒಬ್ಬರು ತಿಳಿದವರೊಬ್ಬರು ಹೇಳಿದ್ದನ್ನು ಕೂಡ ನಾನು ಕೇಳಿದ್ದೇನೆ.
ಹಾಗೆಯೇ ಶುಕ್ರವಾರದ ವಿಶೇಷ ಪೂಜೆಯ ಜೊತೆಗೆ ಸಂಜೆ ಸಮಯದಲ್ಲಿ ಭಜನೆ ಕೂಡ ಇರ್ತದೆ ಇಲ್ಲಿ. ಇನ್ನೊಂದು ನನಗೆ ಖುಷಿ ಕೊಡುವ ವಿಷಯ ಅಂದರೆ, ಕಳೆದ ವರ್ಷ ನಾನು ಕೂಡ ಇಲ್ಲಿ ನಡೆದಂತಹ ವರಮಹಾಲಕ್ಷ್ಮಿ ಪೂಜೆಗೆ ನಾನು ಕೂಡ ಇಲ್ಲಿ ಪಾಲ್ಗೊಂಡಿದ್ದೆ. ತುಂಬ ವಿಜೃಂಭಣೆಯಿಂದ ನಡೆದಂತಹ ವರಮಹಾಲಕ್ಷ್ಮಿ ಹಬ್ಬ ಅದು. ನೆಕ್ಸ್ಟ್ ಅಲ್ಲಿಂದ ನಾವು ಮಲರಾಯಿ ದೇವಸ್ಥಾನದ ಹತ್ರ ಬಂದ್ವಿ. ನಾವು ದಿಶಾನಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ದು ಕೂಡ ಇಲ್ಲಿ. ಇದು ತಾಯಿ, ಇದು ಮಲರಾಯಿ ಅಂದರೆ ತಾಯಿ ಅದು. ಸೊ ಇಲ್ಲಿ ಕೂಡ ಹಾಗೆಯೇ ನಾವು ಮನಸಾರೆ ಏನೇ ಬೇಡಿಕೊಂಡ್ರೆ ಉಂಟಲ್ಲ, ಶುದ್ಧ ಮನಸ್ಸಿಂದ ಬೇಡಿಕೊಂಡ್ರೆ ಖಂಡಿತ ತಾಯಿ ನೆರವೇರಿಸ್ತಾಳೆ. ನಾವು ಪ್ರತಿ ವರ್ಷ ಕೂಡ ಇಲ್ಲಿ ಬರ್ತಾನೆ, ಅಂದರೆ ಸುಮಾರು ಸಲ ಬರ್ತೇವೆ ಇಲ್ಲಿ. ಹಾಗೆ ನೋಡಿ, ಇಲ್ಲೆಲ್ಲ ಹೂವಿನ ಗಿಡ ಎಲ್ಲ ಉಂಟು. ಹಾಗೆ ಹೂವೆಲ್ಲ ಕೊಯ್ಯಬೇಕು ಮೊದಲು, ಕಾಲೆಲ್ಲ ತೊಳೆದು ಒಳಗಡೆ ಹೋಗಲಿಕ್ಕೆ. ತೋರಿಸ್ತೇನೆ ಒಳಗಡೆ ದೇವಸ್ಥಾನ ಎಲ್ಲ. ಇದೊಂದು ಹೂ ನೋಡಿ, ಬಿಳಿ ಇದ್ದು.
ನೋಡಿ, ಇದು ದೇವಸ್ಥಾನ ಈ ರೀತಿ ಇದೆ. ಇಲ್ಲೆಲ್ಲ ಹೂ ಇಟ್ಟಿದ್ದೇವೆ ನಾವು. ಇಲ್ಲಿ ನೋಡಿ ಬರೆದದ್ದು ಶ್ರೀ ಮಲರಾಯಿ ದೈವಸ್ಥಾನ, ಹಿರ್ತಂದ ಬೈಲ್. 2019ರಲ್ಲಿದು ಪ್ರತಿಷ್ಠಾಪನೆ ಆದದ್ದು, ಪುನರ್ ಪ್ರತಿಷ್ಠೆಯಾದದ್ದು. ಇಲ್ಲಿ ನಾವು ಸುತ್ತು ಬರಲಿಕ್ಕೆಲ್ಲ ನಾವೀಗ ಮೂರು ಸುತ್ತೆಲ್ಲ ಬಂದು ಕೂತದ್ದು ನೋಡಿ. ಹಕ್ಕಿಗಳ ಚಿಲಿಪಿಲಿ ಎಲ್ಲ ಕೇಳ್ತಾ ಉಂಟು. ನವಿಲೆಲ್ಲ ಬರ್ತದೆ ಇಲ್ಲಿ ಸುಮಾರು, ಈಗ ನೋಡಲಿಕ್ಕೆ ಸಿಗ್ತಾ ಇಲ್ಲ, ಬಟ್ ಬರ್ತದೆ ಅದು ಒಂದು ಟೈಮಲ್ಲಿ. ಹಕ್ಕಿಗಳದ್ದು ನೋಡಿ ಎಷ್ಟು ಚಂದವಾದಂತಹ ಒಂದು ಚಿಲಿಪಿಲಿ ಕೇಳ್ತಾ ಉಂಟಲ್ಲ.
ಹಾಗೆಯೇ ನೋಡಿ, ಇಲ್ಲಿಂದ ಹೊರಗಡೆ ಬಂದು ಅಲ್ಲಿ ಒಂದು ಕಟ್ಟೆ ಕಾಣ್ತಾ ಉಂಟಲ್ಲ, ಅದು ಪಂಜುರ್ಲಿದ್ದು ದೇವಸ್ಥಾನ. ಅದರ ಒಳಗಡೆ ಹೆಂಗಸರು ಹೋಗಲಿಕ್ಕಿಲ್ಲ, ಅಲ್ಲಿ ಹತ್ತಿರವರೆಗೆ ಹೋಗ್ಬೋದು, ಕಟ್ಟೆಯ ಒಳಗಡೆ ಎಲ್ಲ ಹೋಗಲಿಕ್ಕಿಲ್ಲ, ಗಂಡಸರಿಗೆ ಮಾತ್ರದ ಅವಕಾಶ. ಸೊ ಅದಾದಮೇಲೆ ನಾವು ತಿಂಡಿ ಎಲ್ಲ ಮನೆಯಲ್ಲಿ ಮುಗಿಸಿ ಇನ್ನೊಂದು ದೇವಸ್ಥಾನಕ್ಕೆ ಹೊರಟ್ವಿ. ಇದು ಕೂಡ ತುಂಬ ಫೇಮಸ್ temple ಅಂತಲೇ ಹೇಳ್ಬೋದು. ಹಾಗೆಯೇ ನೀವು ಅಂದರೆ ನನ್ನ ಹಸ್ಬೆಂಡ್ ಬಂದದ್ದು ಯಾವಾಗ ಅಂತ ನಿಮಗೆ ಮೋಸ್ಟ್ಲಿ ಗೊತ್ತಿರಲಿಕ್ಕಿಲ್ಲ. ನಾವೇ ಫಸ್ಟ್ ಫ್ಲೈಟಲ್ಲಿ ಬಂದದ್ದಲ್ಲ, ಅವರು ಒಂದು 10 ಡೇಸ್ ಬಿಟ್ಟು ಮತ್ತೆ ಅವರು ಕೂಡ ಬಂದರು. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಒಂದು ವಿಶೇಷ, ನಾನು ವಿಶೇಷ ಅಂದರೆ ಒಬ್ಬರು ಫೇಮಸ್ ಪರ್ಸನಿನ ಒಂದು ಮನೆ ನೋಡಿ. ಇಲ್ಲಿ big boss dhanraj Acharya ಇದ್ದಾರಲ್ವ, ಅವರದ್ದು ಮನೆ ಇದುವೇ ಅಲ್ವಾ, ಇದುವೇ ಅವರ ಮನೆ. ಸೊ ಇದು ಅಂದರೆ ಅವರದ್ದು ಚಿಕ್ಕಪ್ಪ ಹಾಗೆ ಎಲ್ಲ ಅವರ ಮನೆ ಉಂಟಂತೆ ನನ್ನ ಹಸ್ಬೆಂಡ್ ಹೇಳ್ತಾ ಇದ್ದರು ನನಗೆ. ನಾನದು ವಾಯ್ಸ್ ಈಗ ವಾಯ್ಸ್ ಓವರ್ ಕೊಡ್ತಾ ಇದ್ದೇನಲ್ಲ, ಸೊ ಅವರು ನನಗೆ ಹೋಗುವಾಗ ಹೇಳಿದರು, ಅಂದರೆ dhanraj Acharya ಅವರ ಮನೆ ಉಂಟು ಮತ್ತು ಅವರ ಚಿಕ್ಕಪ್ಪಂದು ಹಾಗೆ ಅದೆಲ್ಲ ಲೈನಲ್ಲಿ ಇರೋದು ಅದು ಅವರದ್ದೇ ಎಲ್ಲ ಮನೆ ಅಂತ. ಸೊ ಹಾಗೆ ನಾನು ಈಗ ನಿಮಗೆ ಹೇಳ್ತಾ ಇದ್ದೇನೆ.
ನೋಡಿ, ನಾವೀಗ ರೀಚ್ ಆದ್ವಿ ಇನ್ನೊಂದು ಫೇಮಸ್ ದೇವಸ್ಥಾನಕ್ಕೆ. ಅದುವೇ ಶ್ರೀ ಕ್ಷೇತ್ರ ಒಡೀಲು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ. ಓಂ ನಮಃ ಶಿವಾಯ ಅನ್ನುವಂತಹ ಪಂಚಾಕ್ಷರಿ ಸ್ತೋತ್ರವನ್ನು ಭಕ್ತಾದಿಗಳು 8 ಬಾರಿ ಪಠಿಸಬೇಕಂತೆ. ಮತ್ತು ನಂದಿಯ ಕಿವಿಯಲ್ಲಿ ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ನಂದಿಯ 2 ಕೋಡುಗಳ ಮಧ್ಯೆ ದೇವರ ದರ್ಶನವನ್ನು ಮಾಡಬೇಕಂತೆ. ಸೊ ಆಮೇಲೆ ದೇವಸ್ಥಾನಕ್ಕೆ ಹೋಗೋದು. ಈ ರೀತಿಯಲ್ಲಿ ಒಂದು ಬೋರ್ಡ್ ಹಾಕಿದ್ರು. ಸೊ ಅಲ್ಲಿ ಆ ರೀತಿ ಹಾಕಿದರು. ಹಾಗೆಯೇ ನಾವು ಮಾಡಿ ಅದಾದಮೇಲೆ ದೇವಸ್ಥಾನಕ್ಕೆ ಈಗ ಹೊರಟ್ವಿ. ತುಂಬ ಸುಂದರವಾದಂತಹ ದೇವಸ್ಥಾನ ಇದು, ಶ್ರೀ ಕ್ಷೇತ್ರ ಒಡೀಲು. ಸೊ ನೋಡಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿದೆ ಅಂತ. ಹಾಗೆ ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಎದುರಲ್ಲೊಂದು ಮಾವಿನ ಮರ ಉಂಟು, ತುಂಬ ಮಾವಿನಕಾಯಿ ಸಹ ಇತ್ತು ಅದರಲ್ಲಿ. ನನಗೆ ಮೊಬೈಲಲ್ಲಿ ವೀಡಿಯೋ ಮಾಡ್ತಾಯಿದ್ದೆ, ಬಟ್ ಅದು ಸರಿಯಾಗಿ ಕಾಣ್ತಾ ಉಂಟಾ ಅಂತ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು. ಅದರಲ್ಲಿ ನಾಗರ ಹಾವು ಇದೆ, ಜಾಗ್ರತೆಯಾಗಿರಿ ಅಂತ ಕೂಡ ಬರೆದಿದ್ದರು. ಆದಮೇಲೆ ಈಗ ನಾವು ದೇವಸ್ಥಾನಕ್ಕೆ ಹೀಗೆ ಹೊರಟ್ವಿ. ಒಳಗಡೆ ಕೂಡ ಹಾಗೆ ತುಂಬ ನೀಟಾಗಿ, ತುಂಬ ಕ್ಲೀನಾಗಿ, ತುಂಬ ಮನಸ್ಸಿಗೆ ಪ್ರಶಾಂತವಾಗಿದೆ. ಖುಷಿ ಆಗ್ತದೆ ಒಳಗಡೆ ಹೋಗುವಾಗ ನಮಗೆ ಮನಸ್ಸಿಗೆ ಒಂಥರ. ಸೊ ದೇವರ ದರ್ಶನ ಎಲ್ಲ ಮಾಡಿ ನಾವು ಮತ್ತೆ ಹೊರಗಡೆ ಬಂದ್ವಿ. ಅಲ್ಲಿಂದ ನಾವು ಇಲ್ಲಿ ದೈವ ದೇವರದ್ದು ಕಟ್ಟೆ ಎಲ್ಲ ಆಗಿದೆ. ಇನ್ನು ಒಂದು 4-5 ದಿನದಲ್ಲಿ ಅದಕ್ಕೆ ಬ್ರಹ್ಮಕಲಶ ಎಲ್ಲ ಉಂಟು, ಪ್ರತಿಷ್ಠೆ ಎಲ್ಲ ಉಂಟು. ಸೊ ಅದರದ್ದೆಲ್ಲ ಕೆಲಸ ಎಲ್ಲ ಅಂದರೆ ಆಲ್ಮೋಸ್ಟ್ ಎಲ್ಲ ಆಗಿದೆ ಮೋಸ್ಟ್ಲಿ. ಇನ್ನು ಪೇಂಟ್ ಬಾಕಿ ಉಂಟು, ಮತ್ತು ಸ್ವಲ್ಪ ಕೆಲಸ ಎಲ್ಲ ಇತ್ತು. ನಮಗೇನಷ್ಟು ಕೆಲಸ ಇರಲಿಲ್ಲ, ನನ್ನ ಹಸ್ಬೆಂಡ್ ಮತ್ತು ಭಾವ ಅವರಿಗೆ ಸ್ವಲ್ಪ ಕೆಲಸ ಎಲ್ಲ ಇತ್ತು. ಹಾಗೆ ನಾವೀಗ ಎಲ್ಲರೂ ಅಲ್ಲಿಗೆ ಬಂದ್ವಿ, ಮಾವನವರು ಕೂಡ ಇದ್ದರು. ಹಾಗೆ ಈಗ ಒಂದು ಮಧ್ಯಾಹ್ನ ಅಷ್ಟೊತ್ತಿಗೆ ರೀಚ್ ಆದ್ವಿ. ನನಗೆ ಏನಿಲ್ಲ, ಸ್ವಲ್ಪ ನೀರೆಲ್ಲ ಹಿಡಿಯುವ ಅಂಥದ್ದು ಆದದಷ್ಟೇ. ಅದಕ್ಕೆ ಸಾರಣೆ ಅಂತ ಎಲ್ಲ ಹೇಳ್ತೇವಲ್ಲ, ಮೇಸ್ತ್ರಿ ಕೆಲಸ, ಅದಕ್ಕೆಲ್ಲ ಹಿಡಿತಾ ಇದ್ದರು ಮೊದಲೇ. ಅಂದರೆ ಇಲ್ಲಿ ಹತ್ತಿರದವರೆಲ್ಲ ಹಿಡಿತಾ ಇದ್ರಂತೆ. ಇವತ್ತು ಸ್ವಲ್ಪ ನಾವು ಹಿಡಿಯುವ ಅಂತ ಹೇಗೋ ಬಂದಿದ್ದೇವಲ್ಲ, ಹಾಗೆ ಸ್ವಲ್ಪ ದಿಶಾನ್ ಕೂಡ ಈಗ ನೀರು ಅದಕ್ಕೆ ಹಾಕ್ತಾ ಇದ್ದಾನೆ. ಇಲ್ಲಿ ಧೂಮಾವತಿ ಉಂಟು, ಮತ್ತು ಪಂಜುರ್ಲಿ ಕಟ್ಟೆ ಉಂಟು, ಮತ್ತು ಆ ಕಡೆ ಗುಳಿಗಂದುಂಟು, ಮತ್ತು ಅಲ್ಲಿ ಮೇಲೆ ಸ್ವಲ್ಪ ಮೇಲೆ ನಾಗನ ಕಟ್ಟೆ ಉಂಟು. ಇಷ್ಟು ದೇವರದ್ದು ಕಟ್ಟೆ ಎಲ್ಲ ಆಗಿದೆ. ಅದಕ್ಕೆ ಬ್ರಹ್ಮಕಲಶ ಎಲ್ಲ ಉಂಟು ನಾಡಿದ್ದು. ಸೊ ಹಾಗೆ ಈಗ ಇಲ್ಲಿ ಸ್ವಲ್ಪ ಕ್ಲೀನಿಂಗ್ ಕೆಲಸ ಕೂಡ ಉಂಟು ಇವರಿಗೆ. ಹಾಗೆ ದಿಶಾನಿಗ ಅವನು ಕೊಡಲಿಲ್ಲ ನನಗೆ. ಸ್ವಲ್ಪ ಆಚೆ ನಾಗನ ಕಟ್ಟೆಗೆಲ್ಲ ನಾನು ನೀರು ಹಿಡಿದೆ. ಅದಾದಮೇಲೆ ಅವನು ಹಿಡಿದ ಸ್ವಲ್ಪ. ಹಾಗೆ ಅವನು ವೀಡಿಯೋ ಮಾಡ್ತಾ ಇದ್ದಾನೆ. ನಾನು ಬೇಡ ಅಂತ ಹೇಳಿದರೆ ಸಹ ಹಾಗೆ ಮೊಬೈಲ್ ಕೊಡಿ ಅಂತ ಹೇಳಿ ವೀಡಿಯೋ ಎಲ್ಲ ಮಾಡ್ತಾ ಇದ್ದ. ಅಂದರೆ ಅವನಿಗೆ ಬೇರೆ ಏನು ಆಟ ಆಡಲಿಕ್ಕೆ ಇಲ್ಲಿ ಏನಿರಲಿಲ್ಲ. ಇನ್ನೊಂದು 3-4 ಗಂಟೆವರೆಗೆ ಇಲ್ಲೇ ಇದ್ವಿ ನಾವು ಆ ದಿನ. ಸೊ ಅದಾದಮೇಲೆ ಎಲ್ಲ ಮನೆಗೆ ಎಲ್ಲ ಹೊರಟದ್ದು. ಕೆಲಸ ಮಾಡಿದ್ದಕ್ಕಿಂತ ಸ್ವಲ್ಪ ಬಿಸಿಲಲ್ಲಿ ಹೊರಗಡೆ ನಿಂತು ಸ್ವಲ್ಪ ಸುಸ್ತಾದಾಗೆ ಆಯಿತು. ಮತ್ತು ಹೋಗುವಾಗೆಲ್ಲ ಸರಿ ಆಯಿತು. ಅಂದರೆ ಒಳ್ಳೆ ಗಾಳಿ ಎಲ್ಲ ಇತ್ತಲ್ಲ ಹೋಗುವಾಗ, ಸಂಜೆ ಆಗ್ತಾ ಬಂತಲ್ಲ, ಹಾಗೆ ಎಲ್ಲ ಸರಿ ಆಯಿತು. ಮತ್ತು ಎಲ್ಲ ಖುಷಿಯಲ್ಲಿ ಸ್ವಲ್ಪ ಕೆಲಸ ಎಲ್ಲ ಇವತ್ತಿದ್ದಾಯ್ತಲ್ಲ ಅಂತ ಎಲ್ಲ ಅಂದ್ಕೊಂಡು ಇವತ್ತು ನಾವು ಮನೆಗೆ ಹೊರಟ್ವಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.